ಎಲ್ಲರಿಗೂ ನನ್ನ ನಮಸ್ಕಾರ. ಅಜಿತ್ ಮತ್ತು ಸುರಭಿಯ ಮದುವೆ ಇದ್ದಕ್ಕಿದ್ದಂತೆ ನಿಶ್ಚಯವಾಯಿತು. ಮದುವೆ ಅಂದರೆ ಹಾರಾಡುತ್ತಿದ್ದ ಫ್ಯಾಷನ್ ಡಿಸೈನರ್ ಅಜಿತ್ ಅವಳನ್ನು ಯಾವುದೋ ಮದುವೆಯಲ್ಲಿ ನೋಡಿ ಇಷ್ಟಪಟ್ಟಿದ್ದ. ಅವನ ತಾಯಿ ಕಮಲಾದೇವಿ ಅತಿಥಿಗಳಿಂದ ತುಂಬಿದ್ದ ಚಪ್ಪರದಲ್ಲಿ ಸುರಭಿಯ ತಾಯಿ ನೀಲಾರ ಎದುರಿಗೆ ಹೋಗಿ ತನ್ನ ದುಬಾರಿ ಸೀರೆಯ ಸೆರಗನ್ನು ಹರಡಿ, ನನ್ನ ಮಗ ಮೊದಲ ಸಲ ಒಬ್ಬ ಹುಡುಗಿಯಲ್ಲಿ ಆಸಕ್ತಿ ತೋರಿಸ್ತಿದ್ದಾನೆ. ಅವನು ನಿಮ್ಮ ಮಗಳನ್ನು ತೋರಿಸಿ ಈ ಹುಡುಗಿ ಜೊತೆ ಮದುವೆ ಮಾಡಿಸುವ ಹಾಗಿದ್ದರೆ ನಾನು ಸಿದ್ಧ ಅಂತ ಹೇಳಿದ. ನೀವು ಈ ಮದುವೆಗೆ ಹ್ಞೂ ಅನ್ನುವವರೆಗೆ ನಾನು ಹೀಗೆ ನಿಮ್ಮೆದುರು ನಿಂತಿದ್ದೀನಿ ಎಂದಳು. ಈ ರೀತಿಯ ಅನಿರೀಕ್ಷಿತ ಪ್ರಸ್ತಾಪದಿಂದ ಗಲಿಬಿಲಿಗೊಂಡು ನೀಲ ಏನಾದರೂ ಹೇಳೋ ಮೊದಲೇ ಅವಳ ಬಳಿ ನಿಂತಿದ್ದ ಮಹಿಳೆಯೊಬ್ಬಳು ಹೇಳಿದಳು, ಮೊದಲನೇ ಸಲ ಯಾರೋ ಒಬ್ಬ ಹುಡುಗಿನ ಮದುವೆಗೆ ಒಪ್ಪಿಕೊಂಡಿದ್ದೀಯ ಕಮಲ. ಆದರೆ ಫ್ಯಾಷನ್ ಡಿಸೈನರ್ ಯಾರೋ ಹುಡುಗಿಯಲ್ಲಿ ಮೊದಲ ಬಾರಿ ಆಸಕ್ತಿ ತೋರಿಸ್ತಿದ್ದಾನೆ ಅಂದರೆ ಜೀರ್ಣಿಸಿಕೊಳ್ಳಕ್ಕಾಗಲ್ಲ. ಹತ್ತಿರ ನಿಂತಿದ್ದ ಮಹಿಳೆಯರು ಜೋರಾಗಿ ನಕ್ಕರು. ನೀಲಾಗೆ ನಸುನಗದೆ ಇರಲಾಗಲಿಲ್ಲ. ಕಮಲ ಮಾತ್ರ ಹಿಂಜರಿಯದೆ, ಫ್ಯಾಷನ್ ಜಗತ್ತಿನ ಬಗ್ಗೆ ನಿನ್ನ ತಿಳುವಳಿಕೆ ಬಹಳ ಕಡಿಮೆ ಅನಿಸುತ್ತೆ ಉರ್ಮಿಳಾ. ನನ್ನ ಮಗ ಗಂಡಸರ ಉಡುಪುಗಳ ಡಿಸೈನ್ ಮಾಡ್ತಾನೆ, ಹುಡುಗಿಯರದಲ್ಲ ಎಂದಳು. ನೀಲ ಕಮಲಳ ಹರಡಿದ ಸೆರಗನ್ನು ಕೈಗಳಿಂದ ಜೋಡಿಸಿ ಹೇಳಿದಳು, ಸುರಭಿ ಮತ್ತು ಅವಳ ತಂದೆಯ ಒಪ್ಪಿಗೆ ಇಲ್ಲದೆ ನಾನು ಮಾತ್ರ ಒಪ್ಪಿದರೆ ಅದಕ್ಕೇನು ಬೆಲೆ ಇದೆ? ಎಲ್ಲಿ ಯಾವಾಗ ಭೇಟಿಯಾಗಬೇಕು ಅನ್ನುವುದನ್ನು ನಾನು ನಾಳೆ ಬೆಳಿಗ್ಗೆ ಫೋನ್ ಮಾಡಿ ತಿಳಿಸ್ತೇನೆ. ಅವಳು ಹೇಳಿದ್ದು ಒಂದು ರೀತಿಯಲ್ಲಿ ಆಶ್ವಾಸನೆಯಾಗಿತ್ತು. ಮರುದಿನ ಅಜಿತ್ನ ಕುಟುಂಬದವರ ಜೊತೆ ಅವನ ಸೋದರತ್ತೆಯೂ ಬಂದಿದ್ದಳು. ಮಾತನಾಡುವಾಗ ಆಕೆ, ನಿನ್ನೆ ಉರ್ಮಿಳಾ ಹೇಳಿದ ಮಾತುಗಳಿಂದ ನಿಮಗೂ ನಮ್ಮ ಹುಡುಗ ಅದೇಕೆ ಹುಡುಗಿಯರ ಕಡೆ ಆಕರ್ಷಿತನಾಗಿಲ್ಲ ಅಂತ ಅನುಮಾನ ಬರಬಹುದು. ನನ್ನ ಸೋದರಳಿಯನದು ಪರೋಪಕಾರಿ ಸ್ವಭಾವ. ತನ್ನ ಕೆಲಸವಲ್ಲದೆ ಅವನ ಹೆಚ್ಚಿನ ಸಮಯ ಇತರರ ದುಃಖ ನೋವುಗಳನ್ನು ಹಂಚಿಕೊಳ್ಳುವುದರಲ್ಲಿ ಕಳೆಯುತ್ತದೆ. ತನ್ನ ಬಗ್ಗೆ ಯೋಚಿಸುವುದಕ್ಕೆ ಅವನಿಗೆ ಸಮಯವೇ ಸಿಗುವುದಿಲ್ಲ. ಇನ್ನು ಹುಡುಗಿಯರ ಬಗ್ಗೆ ಹೇಗೆ ಯೋಚಿಸ್ತಾನೆ? ಅದ್ಭುತ ಅತ್ತೆ, ಎಷ್ಟು ಸರಳವಾಗಿ ನನ್ನನ್ನು ಸಾಧು ಸನ್ಯಾಸಿ ಮಾಡಿಬಿಟ್ಟಿರಿ. ಈಗ ಸುರಭಿ ನನ್ನನ್ನು ಮದುವೆಯಾಗಲು ಒಪ್ಪದಿದ್ದರೆ ಅವಳದು ತಪ್ಪು ಎಂದು ಹೇಳಲು ಆಗುವುದಿಲ್ಲ. ಅವನು ತಮಾಷೆ ಮಾಡಿದ್ದು ಕೇಳಿ ಎಲ್ಲರೂ ನಕ್ಕರು. ಸುರಭಿಯ ಇಷ್ಟ ಏನು ಎಂದು ತಿಳಿದುಕೊಳ್ಳುವುದು ಒಳ್ಳೆಯದು. ಅವಳಿಗೆ ನೀನು ಸರಳ ಅಭ್ಯಾಸಗಳ ವ್ಯಕ್ತಿ ಎಂದು ಹೇಳಿಬಿಡು. ಅವಳನ್ನು ಎಲ್ಲಿಗಾದರೂ ತಿರುಗಾಡಲು ಕರೆದುಕೊಂಡು ಹೋಗು ಅತ್ತೆ ಹೇಳಿದರು. ಇದಲ್ಲವೇ ಅತ್ತೆ ಸರಿಯಾದ ಮಾತು? ಅಜಿತ್ ಮತ್ತೆ ತಮಾಷೆ ಮಾಡಿದ. ಸುರಭಿಯ ಮನೆಯವರು ಏನಾದರೂ ಹೇಳೋ ಮೊದಲೇ ಅಜಿತ್ನ ಅತ್ತಿಗೆ ನಳಿನಿ, ನಾನು ಇವರಿಬ್ಬರ ಜೊತೆ ಹೋಗ್ತೀನಿ ಎಂದಳು. ಸುರಭಿಯ ಅತ್ತಿಗೆ ಪಲ್ಲವಿ ಸುಮ್ಮನಿರ್ತಾಳ? ಅವಳು ತಕ್ಷಣ ಹೇಳಿದಳು, ಹಾಗಾದರೆ ನಾನೂ ಬರ್ತೀನಿ.
ಅಜಿತ್ನ ಮುಖದ ಭಾವವನ್ನು ನೋಡಿ ಸುರಭಿಗೆ ನಗು ತಡೆಯಲಾಗಲಿಲ್ಲ. ಸುರಭಿಗೆ ನಗು ತಡೆಯಲಾಗಲಿಲ್ಲ. ಸುರಭಿಯ ಒಪ್ಪಿಗೆ ತಿಳಿದುಕೊಳ್ಳಲಾಗಲಿ ಅಥವಾ ನನ್ನ ಬಗ್ಗೆ ಅವಳಿಗೆ ಹೇಳುವುದಕ್ಕಾಗಲಿ ಹೊರಗೆ ಹೋಗುವ ಅಗತ್ಯ ಏನಿದೆ? ಅಜಿತ್ ನಕ್ಕ. ನಾವು ಡೈನಿಂಗ್ ಟೇಬಲ್ ಬಳಿ ಕುಳಿತು ಮಾತನಾಡಬಹುದು. ಮನೆಯಲ್ಲಿ ಡೈನಿಂಗ್ ಟೇಬಲ್ಗಿಂತ ಉತ್ತಮ ಸ್ಥಳ ಇದೆ. ಆದರೂ ನೀವು ಹೊರಗೆ ಹೋಗಿ ನೆಮ್ಮದಿಯಾಗಿ ಮಾತನಾಡಿಕೊಳ್ಳಿ. ಸುರಭಿಯ ಅಣ್ಣ ಯಾರನ್ನೂ ಕೇಳದೆ ಅವರಿಬ್ಬರಿಗೂ ಎದ್ದು ಹೋಗುವಂತೆ ಸೂಚಿಸಿದ. ಮೊದಲ ಸಲ ಸುರಭಿಯನ್ನು ನೋಡುತ್ತಲೇ ಅವನಿಗೆ ಅವರ್ಣನೀಯ ಅನುಭವವಾಯಿತು. ಮಂತ್ರಮುಗ್ಧನಾಗಿ ತಾನು ಅವಳ ಹಿಂದೆ ಇದ್ದ ಕುರ್ಚಿಯ ಮೇಲೆ ಕುಳಿತ. ಆಮೇಲೆ ಸುರಭಿಯು ತನ್ನ ಗೆಳತಿಗೆ ತಾನು ತನ್ನ ಕೆರಿಯರ್ನಲ್ಲಿ ಹಸ್ತಕ್ಷೇಪ ಮಾಡದ ಹಾಗೂ ತನಗೆ ಅವನ ಕೆರಿಯರ್ನಲ್ಲಿ ಹಸ್ತಕ್ಷೇಪ ಮಾಡಲು ಬಿಡದಂತಹ ವ್ಯಕ್ತಿಯನ್ನು ಮದುವೆಯಾಗಲು ಇಷ್ಟಪಡುವುದಾಗಿ ಹೇಳುತ್ತಿದ್ದುದನ್ನು ಕೇಳಿಸಿಕೊಂಡ. ಅಜಿತ್ ತಕ್ಷಣ ತನಗೆ ಇಂಥ ಸರಳ ವಿಚಾರಗಳ ಹುಡುಗಿಯೇ ಬೇಕು ಎಂದು ತಾಯಿಗೆ ಹೇಳಲು ಅವರ ಬಳಿ ಓಡಿದ. ಇದಾದ ನಂತರ ಅವನು ಸುರಭಿಯ ಅಭಿರುಚಿ ಮತ್ತು ಹವ್ಯಾಸಗಳ ಬಗ್ಗೆ ಕೇಳಿದ. ತನ್ನ ಬಗ್ಗೆ ಹೇಳಿದ. ಅವನು ಸಾಮಾನ್ಯವಾಗಿ ಎಲ್ಲ ಫಿಲಂಗಳನ್ನು ನೋಡುತ್ತಾನೆ ಮತ್ತು ರಂಗುರಂಗಿನ ಕಾರ್ಯಕ್ರಮಗಳಿಗೂ ಹೋಗುತ್ತಾನೆ ಎಂದು ತಿಳಿದಾಗ ಒಬ್ಬರೇ ಹೋಗುವುದರಲ್ಲಿ ಏನು ಮಜಾ ಇರುತ್ತೆ ಎಂದು ಕೇಳಿದಳು. ತನ್ನಣ್ಣ ಬಹಳ ವ್ಯಸ್ತನಾಗಿರುವುದರಿಂದ ಅತ್ತಿಗೆಯನ್ನು ಎಲ್ಲಿಗಾದರೂ ಕರೆದುಕೊಂಡು ಹೋಗುವುದು ತನ್ನ ಜವಾಬ್ದಾರಿಯಾಗಿದೆ ಎಂದ ಅಜಿತ್. ಕೆಲಸದ ಕಾರಣದಿಂದಾಗಿ ತಂದೆ ತಾಯಿ ಊರಲ್ಲಿದ್ದಾರೆ. ಅಜಿತ್ ತನ್ನಣ್ಣನ ಜೊತೆ ಇಲ್ಲಿದ್ದಾನೆ. ಮದುವೆಯಾದ ಮೇಲೂ ಇದೇ ರೀತಿ ಮುಂದುವರಿಯುತ್ತಾ? ಸುರಭಿ ಹಿಂಜರಿಯದೆ ಕೇಳಿದಳು. ಅಜಿತ್ ಒಳ್ಳೆ ಪ್ರಶ್ನೆ ಎನ್ನುವಂತೆ ಅವಳ ಕಡೆ ನೋಡಿದ. ನಂತರ ಹೇಳಿದ, ಹಾಗೇ ಆಗುತ್ತೆ ಅಂತೇನೂ ಇಲ್ಲ. ಅತ್ತಿಗೆ ಸ್ವಾಭಿಮಾನಿ ಹಾಗೂ ತಿಳುವಳಿಕೆಯುಳ್ಳವರು. ಶಿವಪೂಜೆಯಲ್ಲಿ ಕರಡಿ ಆಗುವುದು ಅವರಿಗೆ ಖಂಡಿತ ಇಷ್ಟವಿರೋಲ್ಲ. ಅಣ್ಣ ಆರ್ಕಿಟೆಕ್ಟ್. ಈಗ ಅವರ ಕೆಲಸ ತುಂಬ ಚೆನ್ನಾಗಿ ನಡೀತಿದೆ. ಅದಕ್ಕೆ ತಮ್ಮ ಸಹಕಾರರ ಮೇಲೆ ಕೂಡ ಕೆಲಸ ಹೊರಿಸುತ್ತಿದ್ದಾರೆ. ನಾನವರಿಗೆ ಅಣ್ಣ, ನೀವು ನಿಮ್ಮ ಪತ್ನಿನ ಮತ್ತು ನಾನು ನನ್ನ ಪತ್ನಿನ ನೋಡಿಕೊಳ್ಳುವ ಕಾಲ ಬಂದಿದೆ ಅಂತ ಹೇಳ್ತೀನಿ. ಭವಿಷ್ಯದಲ್ಲಿ ಏನಾಗುತ್ತೆ ಹೇಳಲು ಸಾಧ್ಯವಿಲ್ಲ. ನನ್ನಿಂದಾಗಲಿ ನನ್ನ ಮನೆಯವರಿಂದಾಗಲಿ ನಿನಗೆ ಯಾವ ತೊಂದರೆಯೂ ಆಗುವುದಿಲ್ಲ ಅಂತ ಆಶ್ವಾಸನೆ ಕೊಡಬಲ್ಲೆ. ಆ ಆಶ್ವಾಸನೆಯ ನಂತರ ಇನ್ನೇನಾದರೂ ಕೇಳುವ ಹೇಳುವ ಅಗತ್ಯ ಕಾಣಿಸಲಿಲ್ಲ. ಬೇಗನೆ ಇಬ್ಬರ ಮದುವೆಯಾಯಿತು. ಬೆಳಿಗ್ಗೆ ತಿಂಡಿಯಾದ ನಂತರ ಬೀಳ್ಕೊಡುಗೆ ಮತ್ತು ಮನೆ ತುಂಬಿಸಿಕೊಳ್ಳುವ ಕಾರ್ಯಕ್ರಮ ಇದ್ದುದರಿಂದ ಮನೆಗೆ ಬರುವ ಹೊತ್ತಿಗೆ ಮಧ್ಯಾಹ್ನವಾಗಿತ್ತು. ಸಂಜೆಯ ಔತಣದ ಏರ್ಪಾಡು ಮಾಡುವವರು ಬಂದಿದ್ದರು. ಸುರಭಿಯನ್ನು ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಹೇಳಿ ಅಜಿತ್ ತನ್ನ ಅಣ್ಣ ಮತ್ತು ಅಪ್ಪನ ಜೊತೆ ಅಲಂಕಾರದ ವ್ಯವಸ್ಥೆ ನೋಡಿಕೊಳ್ಳಲು ಹೊರಬಂದ.
ಅಜಿತ್ ಮತ್ತು ಸುರಭಿಯ ಕೋಣೆ ಅಜಿತ್ನ ಅಣ್ಣ ಮತ್ತು ಅತ್ತಿಗೆಯ ಕೋಣೆಯ ಎದುರೇ ಇತ್ತು. ಅರೆತೆರೆದ ಬಾಗಿಲಿನಿಂದ ಬರುತ್ತಿದ್ದ ಶಬ್ದಗಳನ್ನು ಕೇಳಿ ಸುರಭಿ ಹೊರಗೆ ಇಣುಕಿ ನೋಡಿದಳು. ಮನೆಯ ಕೆಲಸಗಾರರು ಮತ್ತು ಡ್ರೈವರ್ ನಳಿನಿಯನ್ನು ಸುತ್ತುವರೆದಿದ್ದರು. ಅಮ್ಮ ಏನೋ ಕೊಟ್ಟಿದ್ದಾರೋ ಅದು ಅವರ ಕಡೆಯಿಂದ ಸರಿಯಾಗಿದೆ. ಆದರೆ ನಾವು ರಾತ್ರಿಯೆಲ್ಲ ಎದ್ದಿದ್ದು ಇಲ್ಲವೇ ನಮ್ಮ ಕೆಲಸವನ್ನು ಅಪಾಯಕ್ಕೊಡ್ಡಿ ನಿಮ್ಮ ಸೇವೆ ಮಾಡಿದ್ದೇವೆ. ಅದಕ್ಕೆ ನೀವು ಯಾವುದಾದರೂ ದೊಡ್ಡ ಇನಾಮು ಕೊಡಬೇಕು. ನೀವು ಹೋಗಿ ಅಜಿತ್ನನ್ನು ಕೇಳಿ. ನಳಿನಿ ನುಣುಚಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಳು. ಅಜಿತ್ನವರಿಗೆ ಈಗ ನಮ್ಮ ಸೇವೆ ಯಾಕೆ ಬೇಕಾಗುತ್ತೆ ಅಮ್ಮ, ಇನ್ನು ನಾವು ಕೇಳುವಷ್ಟು ಇನಾಮು ಕೊಡುವ ವಿಷಯ ಎಲ್ಲಿ? ಡ್ರೈವರ್ ಹೇಳಿದ. ದೊಡ್ಡಯ್ಯನವರು ಮನೆಗೆ ಬೇಗ ಬರ್ತಾರೋ ಹೊತ್ತಾಗಿ ಬರ್ತಾರೋ. ಈಗ ನಿಮ್ಮ ಕೆಲಸ ಇನ್ನೂ ಜಾಸ್ತಿ ಆಗುತ್ತೆ. ನೀವೀಗ ಒಂದಲ್ಲ ಎರಡು ಕೋಣೆಗಳ ಮೇಲೆ ಕಾವಲು ಇರಬೇಕಾಗುತ್ತೆ. ಖಂಡಿತ ಕಾವಲು ಕಾಯ್ತೀವಿ. ನಮ್ಮನ್ನು ಕೆಲಸದಲ್ಲಿ ಉಳಿಸಿಕೊಂಡರೆ ತಾನೆ ಆ ಮಾತು. ಚಿಕ್ಕರಾಯರು ಹದಿನೈದು ದಿವಸಗಳು ಹೊರಗೆ ಸುತ್ತಾಡಲು ಹೋಗ್ತಾರೆ ಅಂತ ಕೇಳಿದೆ. ಇನಾಮು ಅಂತ ಕೊಡದಿದ್ದರೂ ಹೋಗಲಿ, ಆ ದಿನಗಳ ಕಾಫಿ ತಿಂಡಿ ಖರ್ಚಿಗೆ ಅಂತಾದರೂ ಕೊಡಿ. ಸುರಭಿಗೆ ಇನ್ನು ಕೇಳಲಾಗಲಿಲ್ಲ. ಗೂಡು ನಿಲ್ಲುವ ಮೊದಲೇ ಉರುಳಿ ಹೋಗಿತ್ತು. ಮದುವೆ ನಿಶ್ಚಿತಾರ್ಥದಲ್ಲಿ ಅತ್ತೆ ಮಾವ ಹೇಳಿದ್ದರು, ನಮಗೆ ಸಂತೋಷದ ವಾತಾವರಣದಲ್ಲಿ ಮದುವೆ ಮಾಡಿಕೊಡಬೇಕು ಅಷ್ಟೆ. ಶಾಸ್ತ್ರ ಪೂಜೆ ಅಂತ ಮಾಡಲು ಹೋದರೆ ಸುಮ್ಮನೆ ಕಾಲ ವ್ಯರ್ಥವಾಗುತ್ತದೆ. ಮದುವೆಯಲ್ಲಿ ಶಾಸ್ತ್ರ ನಡೆಸುವ ಬಗ್ಗೆಯಾಗಲಿ ಹನಿಮೂನ್ಗೆ ಹೋಗುವ ಬಗ್ಗೆಯಾಗಲಿ ಆಡಂಬರ ಜಾಸ್ತಿ ಮಾಡಬಾರ್ದು. ಮದುವೆಯಾದ ಮೇಲೆ ಆಯಾಸವಂತೂ ಆಗಿರುತ್ತೆ, ಆಮೇಲೆ ಪ್ರಯಾಣದ ಆಯಾಸ ಬೇರೆ. ಹನಿಮೂನ್ ಮಜಾ ಎಲ್ಲ ಹಾಳಾಗುತ್ತೆ. ನಳಿನಿ ಹೇಳಿದಳು. ಮದುವೆಯ ತಕ್ಷಣ ಹನಿಮೂನ್ಗೆ ಹೋಗಬಾರ್ದು, ಆರಾಮವಾಗಿ ಆಮೇಲೆ ಯಾವಾಗಾದರೂ ಹೋಗಬೇಕು. ಸುರಭಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಆದರೆ ಅಜಿತ್ ತತ್ವಜ್ಞಾನಿಯಂತೆ ಮನಸ್ಸು ಚೆನ್ನಾಗಿದ್ದರೆ ಯಾವಾಗ ಹೋದರೇನಂತೆ ಅತ್ತಿಗೆ ಎಂದ. ಅವನ ಮಾತಿಗೆ ಎಲ್ಲರೂ ನಕ್ಕರು. ಸುರಭಿಯ ಚಿಕ್ಕಣ್ಣ ಮುಖ ಮಾತ್ರ ಗಂಟಾಯಿತು. ಅವನು ಪ್ರವಾಸ ಮತ್ತು ಮಾಹಿತಿ ವಿಭಾಗದಲ್ಲಿ ಅಧಿಕಾರಿಯಾಗಿದ್ದ. ಅವನು ಮದುವೆಯ ದಿನ ಸುರಭಿಯ ಕೈಗೆ ಒಂದು ಕವರ್ ಕೊಟ್ಟು, ಇದು ನನ್ನ ಕಡೆಯಿಂದ ನಿಮ್ಮಿಬ್ಬರಿಗೆ ಕೇರಳಕ್ಕೆ ಹನಿಮೂನ್ ಪ್ಯಾಕೇಜ್. ನೀವು ಬೇರೆ ಎಲ್ಲಾದರೂ ಹೋಗಬೇಕೆಂದು ಇಷ್ಟಪಟ್ಟರೆ ನಾನು ಇದನ್ನು ಆ ಸ್ಥಳಕ್ಕೆ ಬದಲಾಯಿಸಿಕೊಡ್ತೀನಿ ಎಂದ. ಬೇಡ ಬಾವ, ನಿಮ್ಮ ಆಯ್ಕೆ ಬಹಳ ಚೆನ್ನಾಗಿದೆ ಮತ್ತು ಉಡುಗೊರೆ ಕೂಡ. ಅಜಿತ್ನಿಗೆ ನಿಜವಾಗಲೂ ಖುಷಿಯಾಗಿತ್ತು. ರಜಾ ತೆಗೆದುಕೊಳ್ಳುವ ಮೊದಲೇ ಕೈಯಲ್ಲಿರುವ ಕೆಲಸ ಮುಗಿಸುವುದರಲ್ಲಿ ಮತ್ತು ಮದುವೆ ಕೆಲಸದ ಗಡಿಬಿಡಿಯಲ್ಲಿ ಹನಿಮೂನ್ ಪ್ಲ್ಯಾನ್ ಮಾಡಲು ಸಮಯವೇ ಸಿಗ್ತಿರಲಿಲ್ಲ. ನಮ್ಮನ್ನು ಹನಿಮೂನ್ಗೆ ಕಳಿಸ್ತಿರುವುದಕ್ಕೆ ಭಾಳ ಧನ್ಯವಾದಗಳು. ಅರೆ, ನೀನೇನು ಹಾಗೆ ಕುಳಿತಿದ್ಯಾ? ಬಾಗಿಲಲ್ಲಿ ನಿಂತು ಅಜಿತ್ ಹೇಳಿದಾಗ ಸುರಭಿಯ ಧ್ಯಾನ ಭಂಗವಾಯಿತು.
ಅಜಿತ್, ಸ್ವಲ್ಪ ಕೇಳಿಲ್ಲಿ, ನಳಿನಿ ಕರೆದಳು. ಏನತ್ತಿಗೆ, ಏನು ಹೇಳಬೇಕು ಅಂತಿದ್ದೀರೋ ಅದನ್ನು ಇಲ್ಲೇ ಹೇಳಿ. ಅಣ್ಣ ಮಹಡಿ ಮೇಲೆ ಇದ್ದಾರೆ. ಸುರಭಿಯ ಕಿವಿ ಚುರುಕಾಯಿತು. ಅವಳು ಬಾಗಿಲಿನ ಹತ್ತಿರ ನಿಂತುಕೊಂಡಳು. ಬಡವರು ಏನು ಕೇಳ್ತಾರೋ ಕೊಟ್ಟು ಬಿಡಿ ಅತ್ತಿಗೆ. ನಾನು ಹೊರ ಕೊಟ್ಟರೇನು, ನೀವು ಕೊಟ್ಟರೇನು, ಅಜಿತ್ ಹೇಳಿದ. ನಿನ್ನಿಂದ ಇನ್ನೂ ದುಡ್ಡು ಸಿಗೋಲ್ಲ ಅಂತ ಯೋಚಿಸಿ ಅವರು ಬೇರೆ ಕಡೆ ಕೆಲಸ ಹುಡುಕಿಕೊಂಡಿದ್ದಾರೆ. ಈ ಜನದಿಂದ ತಾನೇ ನಮ್ಮ ಆಟ ನಡೆಯಲು ಸಹಾಯವಾಗ್ತಿರುವುದು. ಹೊಸ ಕೆಲಸಗಾರರಿಂದ ಬಹುಶಃ ಸಾಧ್ಯವಾಗದಿರಬಹುದು, ನಳಿನಿ ಅರ್ಥ ಮಾಡುವ ಹಾಗೆ ಹೇಳಿದಳು. ಅದಕ್ಕೆ ಇವರೆಲ್ಲರಿಗೂ ಎಲ್ಲವೂ ಮೊದಲಿನ ಹಾಗೆ ನಡೆಯುತ್ತೆ ಅಂತ ನಂಬಿಕೆ ಬರಿಸಿ ಇಟ್ಕೊಳ್ಬೇಕು. ಆಯಿತು, ಅರ್ಥ ಮಾಡಿಸ್ತೀನಿ. ಅಣ್ಣನೂ ಬಂದರು, ಸುಮ್ಮನೆ ಯೋಚನೆ ಮಾಡ್ತೀರಾ? ಅಜಿತ್ ಒಳಗೆ ಬಂದು ಬಾಗಿಲು ಹಾಕಿದ. ಸುರಭಿಯ ತಲೆ ಗಿರ್ರೆನ್ನುತ್ತಿತ್ತು. ನಳಿನಿ ಮತ್ತು ಅಜಿತರ ಸಂಬಂಧ ನಿಶ್ಚಲವಾಗಿತ್ತು. ಅಜಿತ್ ಆ ಸಂಬಂಧದ ಬಲೆಯಿಂದ ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದ. ಆದರೆ ಅವನು ಈ ಸಂಬಂಧದಿಂದ ಹೊರಬರಲು ಸಾಧ್ಯವೇ? ಅಜಿತ್ ಅಥವಾ ನಳಿನಿಯನ್ನು ಅನ್ನುವುದು ತನ್ನನ್ನೇ ಅಳಿದುಕೊಳ್ಳುವುದಕ್ಕಿಂತ ಕೇಡು. ತಿಳುವಳಿಕೆ ಮತ್ತು ಸಂಯಮದಿಂದ ಕೆಲಸ ಮಾಡಿ ಅಜಿತ್ನನ್ನು ನಳಿನಿಯ ಹಿಡಿತದಿಂದ ಬಿಡಿಸಬೇಕು. ತನ್ನ ಭಾವನೆಗಳನ್ನು ಅದುಮಿ ಸುರಭಿ ಅಜಿತ್ನ ಜೊತೆ ಸ್ನೇಹದಿಂದ ಮಾತನಾಡಿದಳು. ಸಂಜೆಯ ಔತಣದಲ್ಲಿ ಅಜಿತ್ನ ಅಣ್ಣ ಪ್ರಸನ್ನ ವಧುವರರ ಬಳಿ ನಿಂತಿದ್ದ. ಒಬ್ಬ ಅತಿಥಿ ಅವನನ್ನುದ್ದೇಶಿಸಿ, ತಮ್ಮನ ಮದುವೆ ಖುಷಿಯಲ್ಲಿ ಆಫೀಸ್ ಮುಚ್ಚಿದರೇನೋ ಎಂದು ಕೇಳಿದ. ಇಲ್ಲ, ಆಫೀಸ್ ತೆರೆದಿದೆ ಎಂದ ಪ್ರಸನ್ನ. ಸಿಬ್ಬಂದಿ ಮೇಲೆ ನಂಬಿಕೆನಾ? ಹೌದು, ಜೀವನದ ಇನ್ನೊಂದು ಹೆಸರೇ ನಂಬಿಕೆ. ನಂಬಿಕೆ ಇಡದಿದ್ದರೆ ಜೀವಿಸುವುದು ಹೇಗೆ? ಪ್ರಸನ್ನ ಕೇಳಿದ. ಸುರಭಿ ಹೃದಯದಲ್ಲಿ ಸರಳ ಹೃದಯ ವ್ಯಕ್ತಿಯ ಬಗ್ಗೆ ಸಹಾನುಭೂತಿ ಉಂಟಾಯಿತು. ಪಾಪ, ತನ್ನ ಮನೆಯಲ್ಲಿ ತನ್ನವರಿಂದಲೇ ಮೋಸ ಹೋಗುತ್ತಿದ್ದಾನೆ. ತನ್ನ ಸಂಸಾರದ ಜೊತೆಗೆ ಅವನ ಸಂಸಾರವನ್ನು ಸರಿ ಮಾಡುತ್ತೇನೆ ಎಂದು ಅವಳು ಮನದಲ್ಲಿ ನಿರ್ಧಾರ ಮಾಡಿದಳು. ರಾತ್ರಿ ಎರಡು ಗಂಟೆ ಸುಮಾರಿಗೆ ಬಾಗಿಲನ್ನು ಯಾರೋ ಮೆಲ್ಲಗೆ ತಟ್ಟಿದರು. ಅಜಿತ್ನ ದೇಹ ಮೆಲ್ಲಗೆ ಕಂಪಿಸಿದ್ದು ಸುರಭಿಯ ಅನುಭವಕ್ಕೆ ಬಂತು. ಅವನು ನಿದ್ದೆ ಬರ್ತಿಲ್ಲ ಎಂದು ಹೇಳಿ ಮಗ್ಗುಲು ತಿರುಗಿದ. ಸ್ವಲ್ಪ ಹೊತ್ತಿಗೆ ಮತ್ತೆ ಬಾಗಿಲ ಬಳಿ ಸದ್ದು. ಸುರಭಿ ಮೆಲ್ಲನೆ ಎದ್ದು ನೈಟ್ ಗೌನನ್ನು ಸರಿಪಡಿಸಿಕೊಂಡಳು. ಅವಳ ನಿರೀಕ್ಷೆಯಂತೆ ಮೂರನೇ ಸಲ ಬಾಗಿಲು ಬಳಿ ಮೇಲೆ ಸದ್ದಾದಾಗ ಸುರಭಿ ತಕ್ಷಣ ಬಾಗಿಲು ತೆರೆದಳು. ಪಾರದರ್ಶಕ ನೈಟಿ ಧರಿಸಿದ್ದ ನಳಿನಿ ಬಾಗಿಲ ಬಳಿ ನಿಂತಿದ್ದಳು. ನಿಮಗೂ ಶಬ್ದ ಕೇಳಿಸಿರ್ಬೇಕಲ್ವಾ ಸುರಭಿ? ನನಗೂ ಬಾಗಿಲು ತಟ್ಟಿದ ಶಬ್ದ ಕೇಳಿ ನೋಡೋಕ್ಕೆ ಬಂದೆ, ನಳಿನಿ ಹೇಳಿದಳು. ಅಣ್ಣ ತಮ್ಮಂದಿರು ಇಬ್ಬರಿಗೂ ಏನೂ ಕೇಳಿಸ್ಲಿಲ್ವಾ? ನಳಿನಿ ಮತ್ತೆ ಕೇಳಿದಳು. ಗಾಢವಾದ ನಿದ್ರೆ ಬಂದಿರಬೇಕು. ನನಗೆ ಈಗ ತಾನೇ ನಿದ್ರೆ ಹತ್ತಿತ್ತು ಅತ್ತಿಗೆ. ಅಲ್ಲದೆ ನನಗೆ ಎಷ್ಟೋ ಜೋರು ನಿದ್ರೆ ಬಂದಿದ್ದರೂ ಸ್ವಲ್ಪ ಶಬ್ದ ಕೇಳಿಸಿದರೆ ಸಾಕು, ಎಚ್ಚರವಾಗಿ ಬಿಡುತ್ತೆ. ನೀವು ಮಲ್ಕೊಳ್ಳಿ, ಮತ್ತೆ ಶಬ್ದವಾದರೆ ನಾನು ನೋಡ್ತೀನಿ, ಸುರಭಿ ನಗು ನಗುತ್ತಾ ಹೇಳಿ ಬಾಗಿಲು ಹಾಕಿಕೊಂಡಳು. ಮರುದಿನ ಬೆಳಿಗ್ಗೆ ತಿಂಡಿ ತಿಂದ ನಂತರ ಸುರಭಿ ಅತ್ತೆಯ ಜೊತೆ ಕುಳಿತು ಮನೆಯವರ ಹಳೆಯ ಫೋಟೋಗಳನ್ನು ನೋಡುತ್ತಿದ್ದಳು.
ಕಮಲ ತಮ್ಮ ಬಂಧುಗಳ ಬಗ್ಗೆ ವಿವರಿಸುತ್ತಿದ್ದಳು. ಬರದೇ ಇದ್ದ ಬಂಧುಗಳ ಬಗ್ಗೆ ಹೇಳುತ್ತಿದ್ದಳು. ಆಗ ಕೆಲಸದ ಹೆಂಗಸು ಜಯಮ್ಮ ಏನೋ ಹೇಳಲು ಬಂದಳು. ಮಧ್ಯಾಹ್ನದ ಅಡುಗೆಗೆ ಏನವಸರ, ತಡಿ ಇನ್ನೊಂದು ಅರ್ಧ ಗಂಟೆ, ಆಮೇಲೆ ಹೇಳ್ತೀನಿ ಏನು ಮಾಡಬೇಕಂತ ಜಯಮ್ಮನಿಗೆ ಹೇಳಿದಳು. ಇವಳು ಎಷ್ಟು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಮ್ಮ? ಜಯಮ್ಮ ಹೋದ ಮೇಲೆ ಸುರಭಿ ಕೇಳಿದಳು. ನಾಲ್ಕೈದು ವರ್ಷಗಳಾಗಿರ್ಬೋದು ಯೋಚಿಸ್ತಾ ಕಮಲ ಹೇಳಿದಳು. ಚಂದ್ರ ಬಂದು ಹತ್ತು ವರ್ಷಗಳಾಗಿದ್ದವು. ಮದುವೆ ಆದಮೇಲೆ ಜಯನೂ ಇಲ್ಲಿಗೆ ಕರೆದುಕೊಂಡು ಬಂದ. ಪ್ರಸನ್ನನ ಮದುವೆ ಆದಮೇಲೆ ನಳಿನಿ ಒಬ್ಬಳೇ ಇರಬೇಕಾಗುತ್ತಲ್ಲ ಅನ್ನುವ ಭಯ ಹೋಯಿತು. ಆದರೆ ಈಗ ಇವರಿಬ್ಬರು ಹೆಚ್ಚು ದಿನ ಇರೋಲ್ಲ ಅಂತ ಕಾಣಿಸುತ್ತೆ. ಯಾಕಮ್ಮ? ಸುರಭಿ ಪ್ರಶ್ನಿಸಿದಳು. ನಾವು ಕೊಡುವ ಸಂಬಳದಿಂದ ಅವನು ಸಂಸಾರ ನಡೆಸೋದು ಕಷ್ಟವಾಗ್ತಿದೆ ಅಂತ ಚಂದ್ರು ಹೇಳ್ತಾನೆ. ಅದಕ್ಕೆ ಅವನಿಗೆ ಫ್ಯಾಕ್ಟ್ರಿ ಅಥವಾ ಆಫೀಸ್ನಲ್ಲಿ ಕೆಲಸ ಕೊಡಬೇಕಂತೆ. ಮನೆ ಕೆಲಸಕ್ಕೆ ಬೇರೆಯವರನ್ನು ಕರ್ಕೊಂಡು ಬರ್ತೀನಿ ಅಂತಾನೆ. ಅಪ್ಪ ಮಕ್ಕಳಲ್ಲಿ ಯಾರಾದರೂ ಕೆಲಸ ಕೊಡಿಸಿದರೆ ಬೇರೆ ಕೆಲಸದವರನ್ನು ಕರೆತರುತ್ತಾನೆ. ಇಲ್ಲದಿದ್ದರೆ ಯಾವತ್ತಾದರೂ ಅವನೇ ಹೊರಟು ಹೋಗ್ತಾನೆ ಅಷ್ಟೇ. ಆಗ ತೊಂದರೆಯಾಗುವುದು ನಾವು ಹೆಂಗಸರಿಗೆ ಎಂದಳು ಕಮಲ. ನೀವೆಲ್ಲರಿಗೂ ಹೇಳಿಬಿಟ್ಟಿರಿ, ಯಾರಾದರೂ ಎಲ್ಲಾದರೂ ಕೆಲಸ ಕೊಡಿಸ್ತಾರೆ ಸುರಭಿ ಹೇಳಿದಳು. ಎಲ್ಲರಿಗೂ ಹೇಳಿದ್ದೇನೆ, ಆದರೆ ಯಾರಾದರೂ ಕೇಳಿದರೆ ತಾನೆ. ಮನೆ ಕೆಲಸದವನಿಗೆ ಎಲ್ಲಿ ಕೆಲಸ ಕೊಡಿಸುವುದು ಅಂತ ಹೇಳ್ತಾರೆ. ಕೇರಳದ ವಿಶಾಲ ಸಮುದ್ರ ತೀರ ಮತ್ತು ಹಸಿರು ತುಂಬಿದ ಪರಿಸರ ಅಜಿತನಿಗೆ ಬಹಳ ಇಷ್ಟವಾದವು. ಇಷ್ಟು ಸುಂದರವಾದ ಜಾಗಗಳು ಇರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಒಂದು ದಿನ ಸಲ ಟಿ ವಿಯಲ್ಲಿ ಸಮುದ್ರ ನೋಡಿ ಅಣ್ಣ ಅತ್ತಿಗೆಗೆ ನಡಿ ಗೋವಾಕ್ಕೆ ಹೋಗಿ ಸುತ್ತಾಡಿ ಬರೋಣ ಎಂದಾಗ ಅವರು ಯಾವಾಗಲೂ ನೀರನ್ನು ನೋಡಿ ನೋಡಿ ಬೋರಾಗುತ್ತೆ ಎಂದಿದ್ದರು. ಆಮೇಲೆ ಬೆಟ್ಟ ಗುಡ್ಡ ತೋರಿಸ್ಲಿಕ್ಕೆ ಅಣ್ಣನ ನೈನಿತಾಲ್ಗೆ ಕರೆದುಕೊಂಡು ಹೋಗಿದ್ರು ಅಜಿತ ನಗುತ್ತಾ ಹೇಳಿದ. ಸಮುದ್ರ ನೋಡಿದರೆ ನೀರಿಗೆ ಎಷ್ಟು ರೂಪಗಳು ಎಷ್ಟು ಬಣ್ಣಗಳು ಇರ್ತವೆ ಅಂತ ಗೊತ್ತಾಗುತ್ತೆ. ಸುರಭಿಯ ಮೆದುಳಿಗೆ ಮಿಂಚು ಸೋಕಿದಂತಾಯಿತು. ಅದಕ್ಕೇನು, ಈಗಲೇ ಅವರಿಗೆ ಬನ್ನಿ ಎಂದು ಕರೆಯಿರಿ ಎಂದಳು. ಅಜಿತ್, ಏನು ನಮ್ಮ ಹನಿಮೂನ್ ಸರ್ವನಾಶ ಮಾಡಬೇಕು ಅಂತಲ್ಲ ಎಂದ. ಅವನ ಧ್ವನಿಯಲ್ಲಿ ಕೋಪ ಇತ್ತು. ಅವರು ಇಲ್ಲಿಗೆ ಬರೋ ಹೊತ್ತಿಗೆ ನಾವಿಲ್ಲಿಂದ ಹೊರಡುವ ಸಮಯ ಆಗಿರುತ್ತದೆ. ಕೇರಳ ಪ್ರವಾಸಕ್ಕೆ ಇದು ಸೂಕ್ತ ಸಮಯ. ವರ್ಷದ ಕಡೆ ಆಗಿರುವುದರಿಂದ ಕ್ಲೈಂಟ್ಗಳು ಬರುವುದು ಕಡಿಮೆ ಅಂತ ನಿಮ್ಮಣ್ಣ ಹೇಳಿದ್ರು. ಅದಕ್ಕೆ ಅವರಿಗೆ ಈಗ ಬಿಡುವು ಇರುತ್ತೆ. ನಾವ್ಯಾಕೆ ಅಣ್ಣ ಮತ್ತು ಅತ್ತಿಗೆ ಕೇರಳದ ಹಾಲಿಡೇ ಪ್ಯಾಕೇಜ್ ಕೊಡಬಾರ್ದು? ನಾನು ಅಣ್ಣನಿಗೆ ಫೋನ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಲು ಹೇಳ್ತೇನೆ. ಅಜಿತ್ನ ಮುಖ ನೋಡಿದರೆ ಅಲ್ಲಿ ಅವನ ತಲೆಯಿಂದ ಭಾರ ಇಳಿದ ಭಾವ ಇತ್ತು. ನಿನ್ನ ಐಡಿಯಾ ತುಂಬ ಚೆನ್ನಾಗಿದೆ, ಹದಿನೈದು ದಿನಗಳ ಪ್ಯಾಕೇಜ್ ಹೇಳು ಎಂದ. ಉಡುಗೊರೆ ಕೊಡ್ತಿದ್ದೇವೆ ಅಂದಮೇಲೆ ಕಡೆ ಪಕ್ಷ ಒಂದು ತಿಂಗಳಾದರೂ ಕೊಡಿ. ಹದಿನೈದು ದಿನಗಳ ಏನೂ ಮಜಾ ಇರೋಲ್ಲ. ನಮಗೆ ಅನ್ನಿಸ್ತಿದೆ ನಾವು ಭಾಳ ಕಡಿಮೆ ಸಮಯ ಇಟ್ಟುಕೊಂಡು ಬಂದಿದ್ದೇವೆ ಅಂತ. ಆಮೇಲೆ ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡಿ, ನಮ್ಮಣ್ಣನಿಗೆ ಭಾಳ ರಿಯಾಯಿತಿ ಸಿಗುತ್ತೆ. ಸರಿ, ಒಂದು ತಿಂಗಳಿನ ವ್ಯವಸ್ಥೆ ಮಾಡು. ಅಜಿತ್ನಿಗೆ ಈಗ ನಿಜವಾಗಲೂ ಖುಷಿಯಾಗಿತ್ತು. ತುಂಬ ಮಜಾ ಆಗುತ್ತೆ. ಅವರಿಗೂ ನಮಗೂ ಊರಲ್ಲಿ ನಮ್ಮ ತಾತನ ಕಾಲದಿಂದ ಬಂದ ಮನೆನ ಬಿಟ್ಟು ಬೇರೆ ಹೋಗೋಕ್ಕಾಗೋಲ್ಲ. ಹೀಗೆ ಅಲ್ಲಿ ಇಲ್ಲಿ ಸುತ್ತಾಡಲು ಬಂದು ನಾವಿಬ್ಬರು ಇರುವ ಆನಂದ ಪಡಬೇಕು ಅಷ್ಟೇ ಎಂದ. ಅದೇನು ನಿಜ, ಆದರೆ ಮನೆಯವರ ಜೊತೆ ಒಟ್ಟಿಗೆ ಇರುವ ಮಜಾನೇ ಬೇರೆ. ಅಲ್ಲದೆ ಸುರಕ್ಷತೆಯೂ ಇರುತ್ತೆ. ಸ್ವಲ್ಪ ಹಿಂಜರಿಕೆಯ ನಂತರ ಪ್ರಸನ್ನ ಗೋವಾಕ್ಕೆ ಬರಲು ಒಪ್ಪಿಕೊಂಡ. ಸುರಭಿ ಅಂತ ವ್ಯವಸ್ಥೆ ಮಾಡಿದಾಳೆಂದರೆ ಪ್ರಸನ್ನ ಮತ್ತು ನಳಿನಿ ಕೇರಳಕ್ಕೆ ಹೊರಡಬೇಕಾಗಿತ್ತು. ಸುರಭಿ ತನ್ನ ಯೋಜನೆ ಕಾರ್ಯಗತಗೊಳಿಸಲು ಯೋಚಿಸಿದಳು. ಅವಳು ಅಣ್ಣನಿಗೆ ಫೋನ್ ಮಾಡಿ ಮಧ್ಯಾಹ್ನ ಭೇಟಿ ಮಾಡಲು ಹೇಳಿದಳು.
ಅಣ್ಣನ ಜೊತೆ ಮಾತನಾಡುತ್ತಾ ಸುರಭಿ ಮನೆಯಲ್ಲಿ ನಳಿನಿ ಆಡಳಿತ ಸ್ವಲ್ಪ ಕಡಿಮೆ ಮಾಡಲು ತಾನು ಕಾಲೂರಲು ಹಳೆಯ ನೌಕರರನ್ನು ಬಿಡಿಸಿ ಹೊಸ ಕೆಲಸಗಾರರನ್ನು ಸೇರಿಸಿಕೊಳ್ಳಬೇಕಾಗಿದೆ ಎಂದು ಹೇಳಿದಳು. ಆದರೆ ಸಮಸ್ಯೆ ಇದ್ದದ್ದು ಹಳೆ ನೌಕರರು ಅಂದರೆ ಗಂಡ ಹೆಂಡತಿಯನ್ನು ಹೊರ ಹಾಕುವುದು ಹೇಗೆ ಅಂತ. ಅಣ್ಣನಿಗೆ ಮೊದಲೇ ನಳಿನಿಯನ್ನು ಕಂಡರೆ ಅಷ್ಟು ಸರಿ ಬರುತ್ತಿರಲಿಲ್ಲ. ಅದರಿಂದ ನಾನು ಅವನಿಗೆ ಜಾಸ್ತಿ ಸಂಬಳ ಬರುವಂಥ ಕೆಲಸ ಕೊಡಿಸ್ತೇನೆ, ತಾನಾಗೆ ಬಿಟ್ಟು ಹೋಗ್ತಾನೆ. ನನಗೆ ಚೆನ್ನಾಗಿ ಗೊತ್ತಿರುವ ಒಂದೆರಡು ಹೋಟೆಲ್ಗಳಿವೆ, ಅಲ್ಲಿ ಕ್ಲೀನ್ ಮಾಡುವುದಕ್ಕೆ, ಅಡುಗೆ ಮಾಡುವುದಕ್ಕೆ, ಬಡಿಸುವುದಕ್ಕೆ ಸಹಾಯಕರಾಗಿ ಇಬ್ಬರನ್ನು ಸೇರಿಸ್ತೀನಿ ಎಂದ. ಒಬ್ಬ ಡ್ರೈವರ್ ಕೂಡ ಇದ್ದಾನಣ್ಣ, ಅವನನ್ನು ಯಾವುದಾದ್ರೂ ಕಾರ್ ಸರ್ವಿಸ್ನಲ್ಲಿ ಸೇರಿಸಿಬಿಡ್ತೀನಿ ಬಿಡು. ನಳಿನಿ ಹೋಗಲಿ, ಆಮೇಲೆ ಈ ಜನರ ಜೊತೆ ಮಾತನಾಡಿ ಅವರಿಗೆ ಇಷ್ಟವಾದ ಕೆಲಸ ಕೊಡಿಸ್ತೀನಿ ಅಣ್ಣ ಆಶ್ವಾಸನೆ ನೀಡಿದ. ನಳಿನಿ ಹೋದ ಕೆಲವು ದಿನಗಳ ನಂತರ ಚಂದ್ರುವೇ ಇಬ್ಬರು ಹುಡುಗರನ್ನು ಕರೆತಂದು ಅವರಿಗೆ ಕೆಲಸವನ್ನೆಲ್ಲ ಹೇಳಿಕೊಟ್ಟ. ಡ್ರೈವರ್ ಕೂಡ ಇನ್ನೊಬ್ಬ ಡ್ರೈವರನ್ನು ಕರೆದುಕೊಂಡು ಬಂದ. ಸುರಭಿಯ ಈ ಕೆಲಸಗಳಿಂದ ಕಮಲಗೆ ಸಂತೋಷವಾಗಿತ್ತು. ಒಂದು ದಿನ ಸೋದರತ್ತೆ ಬಂದಳು. ಅರೆ ವಾ ಸುರಭಿ, ನೀನು ಬರುತ್ತಿದ್ದಾಗೆಲ್ಲ ಬದಲಾವಣೆ ಮಾಡಿದ್ಯಾ? ಸುರಭಿಯನ್ನು ಹೊಗಳಿದಳು. ಬದಲಾವಣೆ ಏನಿಲ್ಲ ಅತ್ತೆ, ನೀವು ನಿಮ್ಮ ಮಗ ಬಹಳ ಪರಮೋಪಕಾರಿ ಅಂತ ಹೇಳಿದ್ದೀರಿ ನೆನಪಿದೆಯಾ? ಅವರ ನೆರಳಲ್ಲಿ ಇದ್ದು ನಾನೂ ಸ್ವಲ್ಪ ಪರೋಪಕಾರ ಮಾಡಿದ್ದೀನಿ. ಸುರಭಿ ಮುಗುಳ್ನಕ್ಕಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಹೇಳೋದಿದ್ದರೆ ಸ್ವಲ್ಪ ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿಬಿಡಿ. ನಮಸ್ಕಾರ.